ಸುಮಾರು ಎರಡು ಕೋಟಿ ವೆಚ್ಚದ ಪಶು ಆರೋಗ್ಯ ಕೇಂದ್ರ ನಿರ್ಮಾಣಕ್ಕೆ ಶಾಸಕ ಎಚ್ ಎಂ ಗಣೇಶ್ ಪ್ರಸಾದ್ ಗುದ್ದಲಿ ಪೂಜೆ ನೆರವೇರಿಸಿದರು. ತಾಲೂಕಿನ ಸೋಮಹಳ್ಳಿ, ತೆರಕಣಾಂಬಿ, ಹೊನ್ನೇಗೌಡನಹಳ್ಳಿ ಹಾಗೂ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದ ಮಲೆಯೂರು ಗ್ರಾಮದಲ್ಲಿ ಸುಮಾರು ಅಂದಾಜು ಎರಡು ಕೋಟಿ ವೆಚ್ಚದ ಪಶು ಆರೋಗ್ಯ ಕೇಂದ್ರಕ್ಕೆ ಶಾಸಕ ಎಚ್ ಎಂ ಗಣೇಶ್ ಪ್ರಸಾದ್ ಗುದ್ದಲಿ ಪೂಜೆ ನೆರವೇರಿಸಿದರು.
ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ.
ನಂತರ ಮಾತನಾಡಿ, ವಿರೋಧ ಪಕ್ಷದವರು ನಮ್ಮನ್ನು ಟೀಕೆ ಮಾಡುತ್ತಾರೆ. ಗ್ಯಾರಂಟಿ ಯೋಜನೆಯ ನಡುವೆಯೂ ನಾವು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿದ್ದು, ಹತ್ತಿ ಮಾರುಕಟ್ಟೆ ಅಭಿವೃದ್ಧಿ, ಕೋಲ್ಡ್ ಸ್ಟೋರೇಜ್, ಸಿಸಿ ರಸ್ತೆಗಳ ಅಭಿವೃದ್ಧಿ ಹಾಗೂ ಕೆರೆ ತುಂಬಿಸುವ ಯೋಜನೆ ಮತ್ತು ಅಂಬೇಡ್ಕರ್ ವಸತಿ, ಮೊರಾರ್ಜಿ ವಸತಿ ಶಾಲೆ, ಸಿಸಿ ರಸ್ತೆ ಸೇರಿದಂತೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿದ್ದು, ಇದು ವಿರೋಧ ಪಕ್ಷದವರ ಕಣ್ಣಿಗೆ ಕಾಣುತ್ತಿಲ್ಲ ಎಂದು ಟೀಕೆ ಮಾಡಿದರು. ಈ ಸಂದರ್ಭದಲ್ಲಿ ಚಾಮುಲ್ ನಿರ್ದೇಶಕರಾದ ಎಚ್ ಎಸ್ ನಂಜುಂಡ ಪ್ರಸಾದ್, ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷ ಕಬ್ಬಳ್ಳಿ ಮಹೇಶ್ ಹಾಗೂ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಮಧುಶಂಕರ್ ಸೇರಿದಂತೆ ಅನೇಕ ಮುಖಂಡರು ಭಾಗಿಯಾಗಿದ್ದರು.
ಸ್ವಲ್ಪ ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ ಅಣ್ಣ, ಒಂಚೂರು ಹಿಂದಕ್ಕೆ ಬನ್ನಿ ನೀವು.
ಹೋಗೋ ಮುಂದ್ ಕೊಟ್ಟಾರ ಪುಟ್ಟಸ್ವಾಮಿ ಅವರ ಹಿಂದಕ್ಕೆ ಬನ್ನಿ.
ಪುಟ್ಸ್ವಾಮಿ
ಹಿಂದಕ್ಕೆ ಬನ್ನಿ ಒಂಚೂರು.
ನೀವು ಪೇಪರ್ ಹಾಕ್ತಿ, ಬೇರೆಯವ್ರು ಎಲ್ಲಿಗೆ ಹಾಕಿರೋ? ಫೋಟೋ ತೆಗೆಯೋದು ಹಿಂದಿಂದ, ಮುಂದ್ಕೋಗೆಲ್ಲ ಫೋಟೋ ತೆಗೆಯೋದು.
ಸರ್
ಸರ್, ಒಂಚೂರು ಹಿಂದೆ, ಸ್ವಲ್ಪ ಹಿಂದಕ್ಕೆ ಕೈ ಎತ್ತಣ ಒಂಚೂರು. ಅಯ್.
ನಾಲ್ಕು ಪಶು ಹಾಸ್ಪಿಟ್ಲು ಆಗಿದೆ.
ಸ್ವಲ್ಪ ಸ್ವಲ್ಪ ಹಿಂದಕ್ಕೆ ಬನ್ನಿ ಇಲ್ಲಿ.
ಮೊದಲನೇದಾಗಿ ಸೋಮಳ್ಳಿ, ಎರಡನೇದು ತರ್ಕನಾಂಬಿ, ಮೂರನೇದು ಹೊಣೆಗೌಡನಹಳ್ಳಿ, ನಾಲ್ಕನೇದು ಮಲಿಯೂರು ಅರವೆ ಜಿಲ್ಲಾ ಪರಿಷತ್. ಆ ಏನು ಹಿಂದೆ ನಾವು ಸರ್ಕಾರ ಬಂದಂತ ಹೊತ್ತರಲ್ಲಿ ನಮ್ಗೆ ಎಲ್ಲ ಮುಖ್ಯಮಂತ್ರಿಗಳು ಮತ್ತು ಪಶು ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ವೆಂಕಟೇಶ್ ಅವರು ಭರವಸೆ ನೀಡಿದ್ರು. ಅದೇ ರೀತಿ ಇದು ಅಪ್ರೂವ್ ಆಗಿ ಕೆಲಸ ನಾಲ್ಕೈದು ತಿಂಗಳೇ ಆಗಿದೆ. ಕಾರಣಾಂತರಗಳಿಂದ ಇದನ್ನ ಮುಂದೂಡ್ತಾ ಬಂದಿದ್ವಿ ಗುದ್ಲಿ ಪೂಜೆ ಮಾಡೋದು. ಸೊ ಈ ಕಾರ್ಯಕ್ರಮ ನಾವು ಸರ್ಕಾರ ಬಂದು ಒಂದೂವರೆ ವರ್ಷಕ್ಕೆ ಅನುಮೋದನೆ ಆಗಿದೆ. ಒಂದೊಂದು ಪಶು ಹಾಸ್ಪಿಟ್ಲ್ಗೆ ನಲ್ವತ್ತ ಎಂಟು ಲಕ್ಷ NABARD R I D F scheme ಕೆಳಗಡೆ ಈ ಒಂದು ಪಶು ಹಾಸ್ಪಿಟ್ಲ್ಗಳನ್ನ ಇವತ್ತು ಇಲ್ಲಿ ಗುದ್ಲಿ ಪೂಜೆ ಮಾಡಿದ್ವಿ. ಅತಿ ಶೀಘ್ರದಲ್ಲೇ ಇದು ಉದ್ಘಾಟನೆಗೂ ರೆಡಿ ಆಗ್ತದೆ. ಮುಂದಿನ ದಿನಗಳಲ್ಲಿ ನಾನು ಈಗಾಗಲೇ ಮಾನ್ಯ ಮಂತ್ರಿಗಳ ಗಮನಕ್ಕೆ ತಂದಿದ್ದೀನಿ, ಉದ್ಘಾಟನೆ ಸಮಯಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಒಟ್ಟಿಗೆ ಇವತ್ತೇನ್ ಮೂರು ನಾವು ಇವತ್ತು ಗುದ್ಲಿ ಪೂಜೆ ಮಾಡ್ತೀವಿ, ನಾಳೆ ನಾಡಿದ್ರಲ್ಲಿ ಇನ್ನೊಂದು ಮಾಡ್ತೀವಿ. ಅದಕ್ಕೆ ನಾಲ್ಕುವೇ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಪಶು ಸಂಗೋಪನೆ ಸಚಿವರಾದಂಥ ವೆಂಕಟೇಶ್ ಅವರು ಉದ್ಘಾಟನೆ ಮಾಡ್ತಾರೆ. ಏನು ಎಲ್ಲ ವಿರೋಧ ಪಕ್ಷದವರು ಎಲ್ಲ ಕಡೆ ಸರ್ಕಾರ ಯಾವುದೇ ತರದ ಅಭಿವೃದ್ಧಿ ಮಾಡ್ತಿಲ್ಲ, ಸರ್ಕಾರದಲ್ಲಿ ಹಣಕಾಸಿಲ್ಲ ಅಂತಿದ್ರು. ಇವೆಲ್ಲ ಸರ್ಕಾರದ ಒಂದೊಂದು ಕಾರ್ಯಕ್ರಮಗಳು. ಯಾಕಂದ್ರೆ ಇದು ನಿಮ್ಗೆ ನಲವತ್ತೆಂಟು ಲಕ್ಷ ಅಂದಾಗ ಕಮ್ಮಿ ಅನ್ಸ್ಬೋದು, ಆದರೆ ನಾಲ್ಕು ಕಡೆಯಿಂದ ಎರಡು ಕೋಟಿ ಜೊತೆಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನುದಾನಗಳು ಬರ್ತಾ ಇದೆ. ಈಗಾಗಲೇ ನಮ್ಮ ಹತ್ತಿ ಮಾರ್ಕೆಟ್ ರೆಡಿ ಆಯಿತು, ಮೊನ್ನೆ ಕೋಲ್ಡ್ ಸ್ಟೋರೇಜ್ ಉದ್ಘಾಟನೆ ಗುದ್ಲಿ ಪೂಜೆ ಮಾಡಿದ್ವಿ, ಎರಡು ಸ್ಕೂಲ್ಗಳು ಬರ್ತಾ ಇದೆ. ಸೊ ಈ ತರ ಕಾರ್ಯಕ್ರಮಗಳನ್ನ ಖಂಡಿತವಾಗ್ಲೂ ನಮ್ಮ ಸರ್ಕಾರ ಅನುಷ್ಠಾನಕ್ಕೆ ತರ್ತಿದೆ, ಜೊತೆಗೆ ಮಾಡ್ತಾನೆ ಇದೀವಿ. ಇವತ್ತು ಏನು ರಸ್ತೆಗಳಿಗೂ ಈಗ ಆಗ್ಲೇ ನೀವೆಲ್ಲ ಪೇಪರ್ಲಿ ನೋಡಿದ್ದೀರಿ, ಚರ್ಚೆ ಮಾಡಿದ್ದೀರಿ, ಎಲ್ಲ ಕಡೆ ಬರ್ತಿದೆ. ಐವತ್ತು ಕೋಟಿ ಸರ್ಕಾರ ಇನ್ನೊಂದು ಹದಿನೈದು ದಿನದಲ್ಲೇ ಕೊಡ್ತದೆ. ಕೊಟ್ಟಂತ ಸಮಯದಲ್ಲಿ ಈಗ ಮುಂದುವರೆದ ಕಾಮಗಾರಿಗಳು ಜೊತೆಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಾವ ಗ್ರಾಮಗಳಿಗೆ ನಾವು ಹಾಕಿಲ್ಲ ಆ ಗ್ರಾಮಗಳಿಗೆ ಹೆಚ್ಚಿನ ಅನುದಾನ ಹಾಕಿ ರಸ್ತೆನ ಮಾಡ್ಕೊಂಡ ಕೆಲಸ ಮಾಡ್ತೀವಿ. Thank you. Murgodu, ಆಮೇಲೆ ಗೋಪಾಲ್ಪುರ, ಆಮೇಲೆ
ಹೌದಾ? ಮಧು.
ನಮ್ಮ ಸೋಮಳ್ಳಿಯ ಸೊಸೈಟಿಗೆ ಬನ್ನಿ ಅಂತ ಕರೆದಂತೆ ಇವತ್ತು ಬಂದಿದ್ದೀನಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಸೊಸೈಟಿ ಅಭಿವೃದ್ಧಿಗೆ ಜೊತೆಗೆ ಈ ಭಾಗದಲ್ಲಿ ರೈತರಿಗೆ ಏನು ಅನುಕೂಲಗಳಾಗಬೇಕು ಖಂಡಿತವಾಗ್ಲೂ ಶಕ್ತಿ ಮೀರಿ ಮಾಡಕ್ಕಂತ ಕೆಲಸ ಮಾಡ್ತೀವಿ. ಈಗಾಗಲೇ ನೀವೆಲ್ಲ ದಿನನಿತ್ಯ ನೋಡ್ತಿದ್ದೀರಾ ಯಾವ ಹಂತಕ್ಕೆ ನಮ್ಮ ಚುನಾವಣೆ ಪ್ರಕ್ರಿಯೆಗಳು ಮುಗಿದ ಮೇಲೆ ಇವತ್ತು ಏನೇನು ನಡೀತಿದೆ ಅಂತ. ಖಂಡಿತವಾಗ್ಲೂ ಕೋರ್ಟಿನ ತೀರ್ಮಾನ ನಂತರ ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷದ ಬೋರ್ಡ್ ಫಾರ್ಮ್ ಆಗ್ತದೆ ನಮ್ಮ ಮೈಸೂರು ಚಾಮರಾಜನಗರ ಸಹಕಾರ ಯೂನಿಯನ್ ಸಹಕಾರ ಬ್ಯಾಂಕ್. ಅದಾದ ನಂತರ ಖಂಡಿತವಾಗ್ಲೂ ಇಲ್ಲಿ ಆಗ್ಬೇಕಾದಂಥ ಕೆಲಸಗಳಿಗೆ ಪ್ರಯಾರಿಟಿ ಮೇಲೆ ಮಾಡ್ಕೊಡೋಂಥ ಕೆಲಸ ಮಾಡ್ತೀವಿ.
ಲೇಡೀಸ್ ಸಂಘದ ಏನೋ ಕೊಡ್ತಾ ಎಂಟು ತಿಂಗಳು ಒಂಬತ್ತು ತಿಂಗಳಾಗಿದೆ ಸರ್. ಲೇಡೀಸ್ ಸಂಘದ್ದು ಎಂಟೆಂಟು ತಿಂಗಳು ಒಂಬತ್ತು ತಿಂಗಳಾಗಿದೆ ತೀರೋಗಿ, ಅದು ಪುನಃ ಕೊಡಲಿಕ್ಕೆ.
ಹ್ಮ್ ಹ್ಮ್
ಮಹಿಳಾ ಸ್ವಸಹಾಯ ಸಂಘಗಳು. ಶಿವನಾಗಪ್ಪನವ್ರ ಅಧ್ಯಕ್ಷರು ಹೋಗ್ಬೇಕು ನೀವೆಲ್ಲವೇ.
ನಿಮ್ಮನ್ ಬಿಡಕತ್ತ ಸುಮ್ಮನೆ ಇಪ್ಪತ್ತಾಗೈತಿ.